ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನಲ್ಲಿ ಭರ್ಜರಿ ಮಳೆಯ ನಡುವೆ, ಮಳೆಯ ಸಿಂಚನಗಳ ನಡುವೆ ಮಾರಿ ಹಬ್ಬಗಳು, ಸಿದ್ದಪ್ಪಾಜಿ ಕಂಡಾಯ ಉತ್ಸವಗಳು, ಕೊಂಡೋತ್ಸವಗಳು ಸೇರಿದಂತೆ ಹಲವೆಡೆ ಸಂಭ್ರಮ ಸಡಗರ ಸಂಭ್ರಮದಿಂದ ನೆರವೇರುತ್ತಿದೆ. ಹನೂರು ಪಟ್ಟಣದಲ್ಲಿ AJS ಕಾಲೋನಿಯಲ್ಲಿ ಆದಿಜಾಂಬವರ ಬೀದಿಯಲ್ಲಿ ಕಳೆದ 5 ವರ್ಷಗಳಿಂದ ನಿಂತು ಹೋಗಿದ್ದಂತಹ ಮಾರಿ ಹಬ್ಬಕ್ಕೆ ಪುನಶ್ಚೇತನಗೊಂಡು ಈ ದಿನ ಅಂದರೆ ಶುಕ್ರವಾರ ಸಿದ್ದಪ್ಪಾಜಿಯ ಕಂಡಾಯೋತ್ಸವ ಹನೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿತು. RS ದೊಡ್ಡಿಯಿಂದ ಹೂವಿನ ಅಲಂಕಾರದೊಂದಿಗೆ ಬಂದಂತಹ ಕಂಡಾಯ ಉತ್ಸವ ಹನೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ, ಅಂಬೇಡ್ಕರ್ ರಸ್ತೆಯಲ್ಲಿ ಸಾಗಿ AJS colony ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಸೇರಿತು. ಈ ಸಂದರ್ಭದಲ್ಲಿ ಹಲವೆಡೆ ಸಿದ್ದಪ್ಪಾಜಿ ಕಂಡಾಯ ಉತ್ಸವದ ಅಂಗವಾಗಿ ಮತ್ತು ಬೆಳಿಗ್ಗೆ ಕೊಂಡೋತ್ಸವದ ಅಂಗವಾಗಿ ವಿವಿಧ ಗ್ರಾಮಗಳಿಂದ ಸುಮಾರು 78 ಗ್ರಾಮಗಳಿಂದ ಅವರ ಆದಿಜಾಂಬವರ ಸಂಬಂಧಿಕರು, ನೆಂಟರಿಷ್ಟರುಗಳು ಹಾಗೂ ಅನೇಕ ಮುಖಂಡರುಗಳು ಇಲ್ಲಿಗೆ ಭೇಟಿ ಕೊಟ್ಟು ಅವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಹನೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ MR ಮಂಜುನಾಥ್ರವರು AJS ಕಾಲೋನಿಯ ಬೀದಿಗಳಿಗೆ ತೆರಳಿ, ಆದಿಜಾಂಬವರ ಮನೆ ಮನೆಗಳಿಗೆ ತೆರಳಿ ಅವರಿಗೆ ಶುಭ ಕೋರುವ ಕೆಲಸವನ್ನು ಮಾಡಿದರು. ಪ್ರಮುಖ ಅನೇಕ ರಸ್ತೆಗಳಿಗೆ ಸಾಗಿ ಪ್ರತಿಯೊಂದು ಮನೆಗಳಿಗೂ ಭೇಟಿ ನೀಡಿದಂತಹ ಅವರ ಬೆಂಬಲಿಗರು, ಮುಖಂಡರುಗಳು ಮತ್ತು ಅನೇಕ ಬಡವ ಬಲ್ಲಿದ ಎನ್ನದೇ ಎಲ್ಲ ಮನೆಗೂ ಭೇಟಿ ಕೊಟ್ಟು ಎಲ್ಲರ ಶುಭ ಕೋರಿದಂತಹ ಶಾಸಕರು ಸುಮಾರು 3 ಗಂಟೆಗಳ ಕಾಲ, ಸಂಜೆ 5 ಗಂಟೆಗೆ ಹೋಗಿ ರಾತ್ರಿ ಸುಮಾರು 3 ಗಂಟೆಗಳ ಕಾಲ ಇಡೀ ಗ್ರಾಮವನ್ನು, ಇಡೀ ಪ್ರಮುಖ AJS ಬೀದಿಗಳ ಪ್ರಮುಖ ರಸ್ತೆಗಳಿಗೆಲ್ಲ ಸಾಗಿ ಆ ದೇವಸ್ಥಾನ ಸೇರಿದಂತೆ ಎಲ್ಲೆಡೆ ಅವರಿಗೆ ಶುಭ ಕೋರುವ ಕೆಲಸವನ್ನು ಶಾಸಕ MR ಮಂಜುನಾಥ್ ಅವರು ಮಾಡಿದರು. ಇದೇ ರೀತಿ ಉದ್ನೂರು ಗ್ರಾಮದಲ್ಲೂ ಸಹ ಅವರು ಭೇಟಿ ಕೊಟ್ಟಾಗ ಎಲ್ಲ ಜನಾಂಗದ ಬೀದಿಗಳಿಗೆ ಭೇಟಿ ಕೊಟ್ಟು ಎಲ್ಲರಿಗೂ ಶುಭ ಕೋರುವುದರ ಜೊತೆಗೆ ಅಲ್ಲಿನ ಉದ್ನೂರು ಮಾರಮ್ಮ ದೇವಸ್ಥಾನದ ಭೇಟಿ ಕೊಟ್ಟಂತೆ ಇಲ್ಲಿಗೂ ಕೂಡ ಹನೂರು ಪಟ್ಟಣದ AJS ಕಾಲೋನಿಗೆ ಆಹ್ವಾನ ಇದ್ದ ಕಾರಣ ಶಾಸಕರು MR ಮಂಜುನಾಥ್ ಅವರು, ಅವರ ಬೆಂಬಲಿಗರು, ಅನೇಕ JDS ಮುಖಂಡರು ಸಹ ಸೇರಿದಂತೆ ಅವರಿಗೆ ಸಾಥ್ ನೀಡುವುದರ ಮೂಲಕ ಶಾಸಕ MR ಕಂಡಾಯ ಉತ್ಸವ, ಸಿದ್ದಪ್ಪಾಜಿ ಕಂಡಾಯ ಉತ್ಸವ ಹಾಗೂ ಕೊಂಡೋತ್ಸವಕ್ಕೆ ವಿಶೇಷ ಅರ್ಥಪೂರ್ಣ ಹಬ್ಬಕ್ಕೆ ಸಾಕ್ಷಿಯಾದರು ಮತ್ತು ಅವರ ಬೆಂಬಲಿಗರು ಸಹ ಭೇಟಿ ಕೊಟ್ಟಿದ್ದರು.
AGS ಕಾಲೋನಿಗೆ ಶಾಸಕ MR ಮಂಜುನಾಥ್ ಅವರು ಭೇಟಿ ನೀಡುತ್ತಿದ್ದಂತೆ ಅನೇಕ ಮುಖಂಡರುಗಳು, ನಿವಾಸಿಗಳು, ಅಲ್ಲಿನ ಬೀದಿಯ ಸಿದ್ದಪ್ಪಾಜಿ ಕಂಡಾಯ ಉತ್ಸವ ಹಬ್ಬದ ಆಚರಣೆ ಸಂಭ್ರಮಿರುವಂತಹ ಕುಟುಂಬಸ್ಥರು, ಮುಖಂಡರುಗಳು ತಮ್ಮ ನಿವಾಸಕ್ಕೆ ಶಾಸಕ MR ಮಂಜುನಾಥ್ ಅವರನ್ನು ಭೇಟಿ ಕೊಡುವಂತೆ ಮತ್ತು ತಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡುವಂತೆ ಅನೇಕ ಮುಖಂಡರುಗಳು ಅವರಿಗೆ ಅವರ ನಿವಾಸಕ್ಕೆ ತೆರಳಿದಾಗ ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡುವುದರ ಜೊತೆಗೆ ಫಲ, ತಾಂಬೂಲ, ಪುಷ್ಪವನ್ನು ಹಾಕುವುದರ ಮೂಲಕ, ಪುಷ್ಪ ನೀಡುವುದರ ಮೂಲಕ ಶಾಸಕ MR ಮಂಜುನಾಥ್ ಅವರಿಗೆ ಗೌರವ ಸಲ್ಲಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು, JDS ಮುಖಂಡರಾದ ಗೋವಿಂದ ಸೇರಿದಂತೆ, ವೆಂಕಟೇಶ್ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಶಾಸಕ MR ಮಂಜುನಾಥ್ ಅವರಿಗೆ ಅವರ ಬೀದಿಯ ನಿವಾಸದಲ್ಲಿ ಸಾಥ್ ನೀಡಿದರು. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ನಮಸ್ಕಾರ.